ಹಾಯ್ ಹಲೋ ಫ್ರೆಂಡ್, ನಾನಿವತ್ತು ಗಣಕೆ ಸೊಪ್ಪಿಂದ ಹಾಲು ಸಾರು ಮಾಡ್ತೀನಿ. ಇದನ್ನು ನಮ್ಮ ಕಡೆ ಗಣಕೆ ಸೊಪ್ಪು ಅಂತಾರೆ, ನಿಮ್ಮ ಕಡೆ ಏನಂತಾರೆ ಹೇಳಿ? ಕಾಶಿ ಸೊಪ್ಪು ಅಂತ ಕ ಕೂಡ ಕರೀತಾರೆ. ನೋಡಿ, ಈ ಕಡ್ಡಿ ಎಲ್ಲ ಬೇಡ ನಮಗೆ, ಕಡ್ಡಿ ಬೀಜ ಹೂವು ಎಲ್ಲ ಬೇಡ. ಅದನ್ನು ನೀಟಾಗಿ ಬಿಡಿಸ್ಕೊಂಡು ಬರೋಣ. ನೀಟಾಗಿ ಎಲೆ ಎಲ್ಲ ಬಿಡಿಸ್ಕೊಂಡು ಬರೋಣ ಬನ್ನಿ. ಓಕೆನಾ ಫ್ರೆಂಡ್? ಓಕೆ ಬನ್ನಿ, ಇವಾಗ ಎಲ್ಲ ಬಿಡಿಸೋಣ. ಎಲೆ ಎಲೆ ಅಲ್ಲಿಗೆ ಎಲ್ಲ ಬಿಡಿಸಿ ಹಾಲು ಹಾಕಿ ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ನೋಡಿ, ಎಲ್ಲ ಬಿಡಿಸಿ ನೀಟಾಗಿ ಎರಡು ಮೂರು ಸರಿ ತೊಳೆದು ಇವಾಗ ನಾನು ಎಲ್ಲ ಕುಕ್ಕರಿಗೆ ಸೇರ್ಕೊ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಮೇಲೇ ಬೇಯಿಸ್ಕೊತೀನಿ ಫ್ರೆಂಡ್, ಮುಚ್ಚಳ ಮುಚ್ಚೋದೇನು ಬೇಡ. ಇದಕ್ಕೆ ಬೇಳೆ ಬೇಡ, ಕಾಳು ಬೇಡ, ಏನು ಬೇಡ, ಬರೀ ಇದೊಂದನ್ನೇ ಹಾಕಿ ಸಾಂಬಾರು ಮಾಡೋದು. ಬನ್ನಿ ಇವಾಗ ನಾವು ಎಲ್ಲ ಕುಕ್ಕರಿಗೆ ಸೇರ್ಕೊಂಡ್ಮೇಲೆ ನೋಡಿ ಬೀಜ ಎಲ್ಲ ಹೀಗಿರುತ್ತೆ. ಇದೆಲ್ಲ ಬೇಡ ನಮಗೆ. ಇದು ಇದು ಬ್ಲ್ಯಾಕ್ ಗಾಣಿಕೆ ಹಣ್ಣು, ಅಂದರೆ ಒಂಥರ ಪರ್ಪಲ್ ಬರುತ್ತಲ್ಲ ಅದು. ರೆಡ್ ಗಾಣಿಕೆ ಸೊಪ್ಪು ಕೂಡ ಬರುತ್ತೆ ಫ್ರೆಂಡ್, ಅದು ತುಂಬ ಒಳ್ಳೆಯದು. ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊತೀನಿ. ನೀರು ನಮಗೆ ಬೇಡ ಫ್ರೆಂಡ್, ನೀರು ಹಾಕಿದ್ರೆ ಕಹಿ ಬರುತ್ತೆ, ಹಾಗಾಗಿ ನೀರು ಬೇಡ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋತೀನಿ ಆಮೇಲೆ ರುಬ್ಬಕ್ಕೆ. ನೋಡಿ ಇವಾಗೆಲ್ಲ ಬೇಯ್ತಾ ಇದೆ ಸೊಪ್ಪು. ಬೆಂದಿರೋದನ್ನೆಲ್ಲ ಉಪ್ಪು ಹಾಕಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿ ಬೆಂದಿರೋದನ್ನ ಆಮೇಲೆ ಸಪ್ರೇಟ್ ಮಾಡಿ ಇಟ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಹೊತ್ತು ಬೇಯಲಿ. ನೋಡಿ ಫ್ರೆಂಡ್, ಇದು ಗಣಕೆ ಸೊಪ್ಪು ಭಾಳ ಒಳ್ಳೆಯದು. ಬಾಣಂತಿಯರಿಗೆ ತುಂಬ ಕೊಡ್ತಾರೆ. ಬಾಣಂತಿಯರಿಗೆ ಮಾಡ್ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ನಮ್ಮ ಕಡೆ ಎಲ್ಲ ಮೆಣಸು ಬೆಳ್ಳುಳ್ಳಿ ಹಾಕಿ ಮಾಡಿಕೊಡ್ತಾರಷ್ಟೇ, ಅದಕ್ಕೆ ಹಾಲು ಹಾಕಿ ಕೊಡ್ತಾರೆ. ನೋಡಿ ಇವಾಗ ಬೆಂದಿದೆ. ಅದೊಂದು ಸಪ್ರೇಟ್ ಒಂದು ಪ್ಲೇಟ್ಗೆ ಇಟ್ಕೊಳ್ಳೋಣ, ಯಾಕೆ ಅಂದರೆ ಬೇಗ ತಣ್ಣಗಾಗಲಿ ಅಂತ ಅಷ್ಟೇ. ತಣ್ಣಗಾದರೆ ಬೇಗನೆ ಅಡುಗೆ ಆಗುತ್ತೆ. ಏನಿಲ್ಲ, ಬೇಗ ಮಾಡ್ಕೋಬೋದು. ಹತ್ತು ನಿಮಿಷ ಸೊಪ್ಪು ಬಿಡಿಸೋದೊಂದು ಟೈಮ್ ಬೇಕಷ್ಟೇ. ಸೊಪ್ಪು ರೆಡಿ ಇದ್ದರೆ ಬಿಡಿಸಿ ಐದು ನಿಮಿಷಕ್ಕೆಲ್ಲ ಈ ಸಾಂಬಾರು ರೆಡಿ ಆಗಿಬಿಡುತ್ತೆ ಫ್ರೆಂಡ್. ಬನ್ನಿ ಇವಾಗ ಇದಕ್ಕೆ ಏನೇನು ಬೇಕು ನೋಡ್ಕೊಂಬರೋಣ. ನೋಡಿ, ಸುಮಾರಾಗಿ ಒಂದು ಬಟ್ಲು ಹಸಿ ತೆಂಗಿನ ತುರಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಮೆಣಸು, ಒಂದು ಮೂರು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಹುರ್ಗಡ್ಲೆ ಒಂದು ಅರ್ಧ ಸ್ಪೂನ್. ಇದನ್ನೆಲ್ಲ ಪೇಸ್ಟ್ ಮಾಡ್ಕೊಂಬರೋಣ ಬನ್ನಿ. ಇವಾಗ ನೋಡಿ ಸೊಪ್ಪು ತಣ್ಣಗಾಗಿದೆ, ಅದನ್ನು ಕೂಡ ಹಾಕಿ ಇವಾಗ ನೈಸಾಗಿ ರುಬ್ಕೊಂಬರೋಣ. ನೈಸಾಗಿ ರುಬ್ಕೊಂಬಂದು ಆಮೇಲೆ ನಿಮಗೆ ಸಿಗ್ತೀನಿ. ನೋಡಿ ಇವಾಗ ರುಬ್ಕೊಂಬಂದೆ. ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಟು ನೀವು ಬಾಣಂತಿರಿಗೆ ಮಾಡಿಕೊಡೋದಾದರೆ ತುಪ್ಪದ ಒಗ್ಗರಣೆ ಕೊಡಿ. ನಾನಿವತ್ತು ಎಣ್ಣೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಬಾಣಂತಿಯರಿಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಮಕ್ಕಳಿಗೆ ಹಾಲು ಬರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೋಡಿ ಈಗ ಸಾಸಿವೆ ಚಟಪಟ ಅಂತ ಇದೆ. ಎಣ್ಣೆ ಹಾಕಿದ್ದೆ ನಾನು. ಎಣ್ಣೆ ಕಾಯ್ದ ಮೇಲೆ ಸಾಸಿವೆ ಚಟಪಟ ಅಂತಿದೆ. ಸಾಸಿವೆ ಸಿಡಿದ ಮೇಲೆ ಜೀರಿಗೆ ಹಾಕ್ಕೊಳ್ಳೋಣ. ನಿಮಗೆ ಬೆಳ್ಳುಳ್ಳಿ ಬೇಕಂದರೆ ಜಜ್ಜಿ ಹಾಕ್ಕೊಳ್ಳಿ, ನನಗೇನು ಬೆಳ್ಳುಳ್ಳಿ ಬೇಡ. ಈ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಫ್ರೈ ಆದಮೇಲೆ ನಾವೇನು ರುಬ್ಕೊಂಬಂದಿದ್ವಲ್ಲ ಗಣಕೆ ಸೊಪ್ಪು, ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಮೆಣಸು, ಹಾಗೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಹುರಿಗಡಲೆ, ಆ ರುಬ್ಬಿರೋ ಪೇಸ್ಟ್ನ ಇದಕ್ಕೆ ಹಾಕಿ ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಮಾಡಿಕೊಂಡು ಹಾಲು ಹಾಕಬೇಕಾಗುತ್ತೆ, ನೋಡಿಕೊಂಡು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ. ಬಿಸಿ ಮುದ್ದೆ ಮತ್ತು ಬಿಸಿ ಅನ್ನ ತಿನ್ನೋಕ್ಕೆ ತುಂಬ ಸೊಗಸಾಗಿರುತ್ತೆ ಈ ಸಾಂಬಾರು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ ನಾನು. ನೋಡಿ, ಇವಾಗ ಕುದಿಯೋಕ್ಕಿಟ್ಟಿದ್ದೀನಿ. ಇದು ಮಿಕ್ಸಿ ಜಾರ್ ತೊಳೆದಿದ್ದ ನೀರು ಫ್ರೆಂಡ್, ಅದರಲ್ಲೆಲ್ಲ ಇತ್ತಲ್ಲ, ಅದಕ್ಕಾಗಿ ಅದನ್ನೇ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟೇ ಸಾಕು. ಆಮೇಲೆ ಒಂದು ಅರ್ಧ ಗ್ಲಾಸ್ ಹಾಕಿದ್ರೆ ಸರಿ ಹೋಗುತ್ತೆ ಹಾಲು ಹಾಕಿದ್ರೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಹೊಸಬ್ರು, ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ರೆಸಿಪಿ ಏನು ಅನ್ನಿಸ್ತು ಅಂತ ಗಣಕೆ ಸೊಪ್ಪಿನ ಸಾಂಬಾರು ರೆಸಿಪಿ ಲೈಕ್ ಕಮೆಂಟ್ ಮಾಡಿ ಫ್ರೆಂಡ್. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಹಾಲು ಹಾಕೋಣ. ನಾನೊಂದು ಮುಕ್ಕಾಲು ಗ್ಲಾಸಷ್ಟು ಹಾಲು ಹಾಕಿದೆ. ಇಷ್ಟು ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು ಸಾಂಬಾರು. ತುಂಬ ತೆಳು ಮಾಡ್ಕೋಬೇಡಿ, ಏಕೆಂದರೆ ಮುದ್ದೆ ತಿನ್ನಬೇಕಲ್ಲ. ಅನ್ನ ಮುದ್ದೆಗೆ ತುಂಬಾ ಸೊಗಸಾಗಿರುತ್ತೆ. ಇದ್ರ ಜೊತೆಗೆ ಒಂದು ಹಪ್ಪಳ ಇಟ್ಕೊಂಡ್ರಂತೂ ಸೂಪರ್ ಹಪ್ಪಳ ಉಪ್ಪಿನಕಾಯಿ. ಬನ್ನಿ ಫ್ರೆಂಡ್, ಈಗ ನಾವು ಇದಕ್ಕೆ ಒಂದು ಹಪ್ಪಳ ಮಾಡ್ಕೊಂಬರೋಣ. ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದನ್ನ ಎತ್ತಿ ಸೈಡ್ಗೆ ಇಟ್ಕೊಂಡು ಹಪ್ಪಳ ಮಾಡ್ಕೊಂಬರೋಣ. ನಾನು ಇದನ್ನು ಏನಕ್ಕೆ ಇಟ್ಕೊಂಡಿದ್ದೀನಿ ಅಂದರೆ, ಸ್ಟವ್ ಪಕ್ಕ ಪ್ಲೇಟು, ಗ್ಯಾಸ್ ಮೇಲೆ ಸ್ಪೂನ್ ಇಟ್ಟರೆ ಅಷ್ಟು ಸ್ಟವ್ ಎಲ್ಲ ಹಾಳಾಗೋಗುತ್ತೆ. ಅದಕ್ಕೆ ಅದ್ರ ಮೇಲೆ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ ಒಂದು ಪ್ಲೇಟ್ನ. ಅದ್ರ ಮೇಲೆ ಇದನ್ನು ಹಾಕ್ಬೋದಲ್ಲ, ಸ್ಪೂನು ಏನೇ ಇದ್ದರೂ ಅಲ್ಲಿ ಗಲೀಜಾಗಲ್ಲ, ಎಣ್ಣೆದಾಗಲಿ ಅಥವಾ ಸಾಂಬಾರ್ದಾಗಲಿ ಇಡ್ಬೋದು ಅಂತ. ನೋಡಿ, ಇವಾಗ ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಎಣ್ಣೆ ಕಾಯ್ದಿದೆ, ಹಪ್ಪಳ ಹಾಕ್ಕೊಂಬರೋಣ ಬನ್ನಿ. ಹುರುಳಿಕಾಳು ಹಪ್ಪಳ ಫ್ರೆಂಡ್, ಇದು ತುಂಬಾ ಚೆನ್ನಾಗಿತ್ತು. ಹುರುಳಿಕಾಳು, ಉದ್ದಿನಬೇಳೆ ಎಲ್ಲ ಹಾಕಿ ಮಾಡಿರ್ತಕ್ಕಂಥ ಹಪ್ಪಳ ಇದು. ನೋಡಿ, ನಾನೊಂದು ಮೂರು ನಾಲ್ಕು ಕರ್ಕೊಂಡೆ ಅಷ್ಟೇ, ಇಬ್ಬರೇ ಇರೋದಲ್ವ, ವೇಸ್ಟ್ ಆಗುತ್ತೆ ಬೇಡ ಅಂತ. ಈ ಸಾಂಬಾರು ಜೊತೆಗೆ ಮಾತ್ರ, ಈಗ ಮಧ್ಯಾಹ್ನದ ಊಟಕ್ಕೆ ಮಾತ್ರ ಕರೆದೆ. ನೋಡಿ ಫ್ರೆಂಡ್, ಇಷ್ಟೇ ಈ ರೆಸಿಪಿ. ಇದ್ರ ಜೊತೆಗೆ ಅನ್ನ ಮುದ್ದೆ ಇದ್ದರೆ ಸೂಪರೋ ಸೂಪರ್ ಊಟ, ಮಧ್ಯಾಹ್ನದ ಊಟ. ರಾತ್ರಿಗಾದರೂ ಮಾಡ್ಕೋಬೋದು, ಮಧ್ಯಾಹ್ನಕ್ಕಾದರೂ ಮಾಡ್ಕೋಬೋದು. ಈಗ ಹಪ್ಪಳ ಎಲ್ಲ ಕರೆದಿದ್ದಾಯಿತು ಫ್ರೆಂಡ್. ಓಕೆ ಫ್ರೆಂಡ್, ಇಷ್ಟೊತ್ತವರೆಗೂ ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಬಾಯ್ ಬಾಯ್, ಟೇಕ್ ಕೇರ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.